Suddi No1 Kannada YouTube ಚಾನಲ್ಗೆ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಕೆಳಗೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಈಗಲೇ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ. ನ್ಯೂಸ್ ಮತ್ತು ಉದ್ಯೋಗ ಮಾಹಿತಿಗೆ ಬೆಲ್ ಬಟನ್ ಮೇಲೆ ತಪ್ಪದೇ ಕ್ಲಿಕ್ ಮಾಡಿ.
ಎಲ್ಲರಿಗೂ ನನ್ನ ನಮಸ್ಕಾರ. ನೀವು ನಮ್ಮ ವಿಡಿಯೋ ನೋಡ್ತಾ ಇರೋದಕ್ಕೆ ತುಂಬ ಧನ್ಯವಾದಗಳು. ಇದೇ ಜನವರಿ 17, 2018ರಂದು ಅಂದರೆ ಪುಷ್ಪ ಮಾಸದ ಕೊನೆಯ ದಿನ ಅಷ್ಟೇ ಅಲ್ಲದೆ ಅವತ್ತು ಅಮಾವಾಸ್ಯೆಯು ಕೂಡ ಇರುತ್ತದೆ. ಆ ದಿನದಂದು ನೀವು ಯಾವುದೇ ಮಂತ್ರ ತಂತ್ರ ಕಾರ್ಯಗಳು ಮತ್ತು ನಿಮಗೆ ಮಾಟ ದೋಷಗಳನ್ನು ಯಾರಾದರೂ ಮಾಡಿಸಿದ್ದಲ್ಲಿ ಅಂದೇ ಪರಿಷ್ಕಾರವನ್ನು ಮಾಡಿಸಿಕೊಳ್ಳುವ ದಿನ ಅಂದರೆ ಅದು ಪುಷ್ಪ ಮಾಸದ ಕೊನೆಯ ದಿನ ಅಂತಾನೆ ಹೇಳ್ಬೋದು. ಅಂದರೆ ಈ ಪುಷ್ಪಮಾಸದ ಕೊನೆಯ ದಿನ ಅಂದರೆ ಜನವರಿ 17 ಬುಧವಾರದಂದು ಬಂದಿದೆ. ಅಂದರೆ ಈ ದಿನವು ಪರಮೇಶ್ವರನಿಗೆ ಅತ್ಯಂತ ಪ್ರಿಯಕರವಾದ ದಿನವೂ ಅಷ್ಟೇ ಅಲ್ಲದೆ ಸಾಕ್ಷಾತ್ ಆ ಲಕ್ಷ್ಮೀನಾರಾಯಣರಿಗೆ ಈ ಪುಷ್ಪಮಾಸದ ಕೊನೆಯ ದಿನ ಅಂದರೆ ಅತ್ಯಂತ ಪ್ರಿಯಕರವಾದ ದಿನ ಎಂದು ಹೇಳಲಾಗುತ್ತದೆ. ಇಂತಹ ಪುಷ್ಪಮಾಸದ ಕೊನೆಯ ದಿನ ಅಮಾವಾಸ್ಯೆಯಾಗಿರುವುದು ಒಳ್ಳೆಯ ಸುದ್ದಿ ಅಂತಲೇ ಹೇಳ್ಬೋದು. ಹಾಗೂ ಒಳ್ಳೆಯ ಮೋಕ್ಷವನ್ನು ಪಡೆಯುವ ದಿನ ಅಂದರೆ ಎಂದು ಗುರುತಿಸಲಾಗುತ್ತದೆ ಎಂದು ಖ್ಯಾತ ಜ್ಯೋತಿಷ್ಯರು ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಅಂದಿನ ಅಮಾವಾಸ್ಯೆಯ ದಿನ ಶನಿ ದೋಷದಿಂದ ಬಳಲುತ್ತಿರುವವರು ಸೂರ್ಯೋದಯಕ್ಕೂ ಮುಂಚಿತವಾಗಿ ಎದ್ದು ತಲೆ ಸ್ನಾನ ಮಾಡಿ ಶುಭ್ರವಾದ ಉಡುಪುಗಳನ್ನು ಧರಿಸಿ ನಿಮ್ಮ ಮನೆಯಲ್ಲಿ ಇರುವ ಒಂದು ತಾಮ್ರದ ತಂಬಿಗೆಯಲ್ಲಿ ಹಾಲನ್ನು ತೆಗೆದುಕೊಂಡು ಅದರೊಳಗೆ ಸ್ವಲ್ಪ ಒಂದು ಬಾಳೆಹಣ್ಣನ್ನು ಕತ್ತರಿಸಿ ಭಾಗ ಮಾಡಿ, ಅಷ್ಟೇ ಅಲ್ಲದೆ ಅದರೊಳಗೆ ಸಕ್ಕರೆಯನ್ನು ಸೇರಿಸಿ ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಹೋಗಬೇಕು. ಆ ತದನಂತರ ಆ ದೇವಸ್ಥಾನದಲ್ಲಿದ್ದ ಹೊರಗೆ ಇದ್ದ ಒಂದು ಆಲದ ಮರ ಮತ್ತು ಬೇವಿನ ಮರ ಎರಡು ಒಂದೇ ಗಿಡದಲ್ಲಿ ಇದ್ದರೆ ನೀವು ತೆಗೆದುಕೊಂಡು ಹೋಗಿದ್ದ ಆ ಹಾಲನ್ನು ದಿನದ ಬೆಳಿಗ್ಗೆ 4:15ರಿಂದ 6 ಗಂಟೆಯ ಒಳಗೆ ಆ ಗಿಡದ ಕೆಳಗೆ ಹಾಲನ್ನು ಹಾಕಬೇಕು. ಇನ್ನು ನಿಮ್ಮ ಮನೆಯ ಹತ್ತಿರ ಆ ಥರ ಯಾವುದೇ ದೇವಸ್ಥಾನಗಳು ಮತ್ತು ಆ ಥರ ಮರವು ಇಲ್ಲದಿದ್ದಲ್ಲಿ ಈ ವಿಡಿಯೋ ನೋಡಿದ ತಕ್ಷಣವೇ ನೀವು ಆ ಮೊದಲು ದೇವಸ್ಥಾನವು ಮತ್ತು ಮರವು ಇದ್ದ ಸ್ಥಳವನ್ನು ಹುಡುಕಿಕೊಳ್ಳಬೇಕು. ಅಂದರೆ ಅರಳಿ ಮರವು ವಿಷ್ಣು ದೇವನ ಒಂದು ಸ್ವರೂಪವಿದ್ದಂತೆ. ಅಷ್ಟೇ ಅಲ್ಲದೆ ಅದರೊಳಗೆ ಬೇವಿನ ಮರವು ಬೆರೆತು ಕೂಡ ಇದ್ದು ಆ ಬೇವಿನ ಮರವು ಲಕ್ಷ್ಮೀ ದೇವಿಯ ಸ್ವರೂಪವಿದ್ದಂತೆ. ಹಾಗಾಗಿ ಎರಡು ಅಂದರೆ ಆಲದ ಮರ ಮತ್ತು ಬೇವಿನ ಮರ ಒಂದೇ ಗಿಡದಲ್ಲಿ ಬೆಳೆದಿದ್ದರೆ ನೀವು ಹಾಲಿನ ನೈವೇದ್ಯ ಮಾಡಿದ ತಕ್ಷಣವೇ ಆ ಲಕ್ಷ್ಮೀನಾರಾಯಣರು ನಿಮ್ಮ ಮೇಲೆ ಇದ್ದ ಎಲ್ಲ ದರಿದ್ರ ಅನಿಷ್ಟ ದೋಷಗಳನ್ನು ಹೋಗಲಾಡಿಸಿ ನಿಮಗೆ ಸಕಲ ಸಿರಿ ಸಂಪತ್ತು ಅಷ್ಟ ಐಶ್ವರ್ಯಗಳನ್ನು ಒದಗಿಸುತ್ತಾರೆ ಅಂತೆ. ಇನ್ನು ನೀವು ಹಾಲಿನ ನೈವೇದ್ಯ ಮಾಡಿದ ತಕ್ಷಣ ಆ ಆಲದ ಮರಕ್ಕೆ 11 ಬಾರಿ ಸುತ್ತು ಹಾಕಿ ನಿಮ್ಮ ಬಯಕೆಗಳನ್ನೆಲ್ಲ ಬೇಡಿಕೊಳ್ಳಬೇಕು. ಹಾಗೆಯೇ ಹೋಗುವಾಗ ಒಂದು ಅಡಿಕೆ ಎಲೆ ಮತ್ತು ಒಂದು ಬೆಲ್ಲದ ತುಂಡನ್ನು ನೈವೇದ್ಯ ಮಾಡಿ ಬಂದರೆ ನಿಮಗೆ ಲಕ್ಷ್ಮೀನಾರಾಯಣರು ಒಲಿದಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ದರೆ ಈ ಸರಳವಾದ ಕಾರ್ಯವನ್ನು ಮಾಡಿ ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಂಡು ಧನವಂತರಾಗಿ.